ಇದು ದೊಡ್ಡ ದುರಂತ. ಇದು ಇದು ಆಗಬಾರ್ದಿತ್ತು, ಆಗೋಗಿದೆ. ಇದು ನೇರವಾಗಿ ಹೊಣೆಗಾರರು I R B ಅವರು. ಯಾಕೆಂದರೆ ಒಂದು ರೋಡ್ ಮಾಡುವಾಗ ಹೇಗೆ ಮಾಡಬೇಕು ಏನು ಅಂದೇಳಿ ಒಂದು ವ್ಯವಸ್ಥೆಯನ್ನು ಇಟ್ಕೊಂಡು ಮಾಡ್ತಾರೆ. ಇವ್ರು ಹಾಗಲ್ಲ, ಇವ್ರ ಮನ್ಸಿಗೆ ಬಂದಂಗೆ ಮಾಡೋದ್ರಿಂದ ಇದು ಹೀಗಾಗಿದೆ. ಹೇಳುವವರು ಕೇಳುವವರು ಯಾರಿಲ್ಲ ಅವ್ರಿಗೆ. ಯಾಕೆಂದರೆ ಹತ್ತು ವರ್ಷದಿಂದ ಒಂದು ನೂರೈವತ್ತು ಕಿಲೋಮೀಟರ್ ರೋಡ್ ಕ್ಲಿಯರ್ ಮಾಡಿಕೊಡೋ ಯೋಗ್ಯತೆ ಇಲ್ಲದವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಇಲ್ಲಿ. ಇದು ಇದು ಬಹಳ ದುಃಖದ ಸಂಗತಿ. ಅದಕ್ಕಾಗಿ ಈಗ ಸಾಯುವ ಪರಿಸ್ಥಿತಿ ಆಯಿತು, ಜನ ಸಾಯ್ತಾ ಇದ್ದಾರೆ. ಎಲ್ಲ ಎಲ್ಲರಿಗೂ ಒಬ್ಬೊಬ್ಬರಿಗೆ ಐದೈದು ಲಕ್ಷ ಕೊಡೋದು ಅಂದೇಳಿ ನಾವು ಈಗಾಗಲೇ ತೀರ್ಮಾನ ಮಾಡಿದ್ದೇವೆ. ಮತ್ತೆ ಏನಾದರೂ ಹೆಚ್ಚು ಕೊಡಬೇಕು ಅಥವಾ ಮನೆಗೆ ಬೇರೆ ಕೊಡೋದು ಅದೆಲ್ಲ ಮಾಡ್ತಾ ಇದ್ದೇವೆ ನಾವು. ಈಗ ಇಮಿಡಿಯೇಟ್ ಐದೈದು ಲಕ್ಷ ಕೊಡಲಿಕ್ಕೆ ನಾವು ರೆಡಿ ಮಾಡ್ಕೊಂಡಿದ್ದೀವಿ.
ನಿಮ್ಮ ನೆಚ್ಚಿನ vijaya times ಆಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲೂ ಲಭ್ಯ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ vijaya times ಆಪ್ ಅಂತ ಟೈಪ್ ಮಾಡಿ ಫ್ರೀಯಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲಾ ಸುದ್ದಿಯನ್ನ ತಪ್ಪದೆ ವೀಕ್ಷಿಸಿ.